ನೋಡಿ, ನಮ್ಮ ಗೇಣುದ್ದ ಹೊಟ್ಟೆಯಲ್ಲಿ ಏನೆಲ್ಲ ಇದೆ ಅಂದರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಅದನ್ನೇ ನಾವು Gut ಸಿಸ್ಟಮ್ ಅಂತೀವಿ, GIT, gastro intestinal system. ನಿಮ್ಮ ಬಾಯಿಂದ ಶುರುವಾಗಿ ನಿಮ್ಮ ಗುದದ್ವಾರದಲ್ಲಿ ಎಂಡಾಗೋ ಸಿಸ್ಟಮ್ನೇ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಸಿಸ್ಟಮ್ ಅಂತೀವಿ. Gut Health ಭಾಳ ಇಂಪಾರ್ಟೆಂಟು. ನಿಮ್ಮ ಗಟ್ಟನ್ನು ನಾವು ಸೆಕೆಂಡ್ ಬ್ರೈನ್ ಅಂತೀವಿ. ನಾವು ಬಾಯಿಂದ ಶುರುವಾಗಿ ಅನ್ನನಾಳ 10 ಇಂಚು, ಜಠರ 10 ಇಂಚು, ಸಣ್ಣ ಕರಳು 6 ಮೀಟ್ರು, ದೊಡ್ಡ ಕರಳು 1.5 ಮೀಟ್ರು, ಲಾಸ್ಟ್ಗೆ ಗುದದ್ವಾರ 1.5 ಇಂಚು. ಇದು Gut. ನಮ್ಮ ಗಟ್ನಲ್ಲಿ ಏನೆಲ್ಲ ಆಗುತ್ತೆ ಅಂದರೆ, ನಾವು ತಿಂದ ಆಹಾರವನ್ನು Stomach ಇದೆಯಲ್ಲ, ಅದು ಗ್ರೈಂಡ್ ಮಾಡುತ್ತೆ, ಸಣ್ಣ ಕರಡಿಗೆ ತಳ್ಳುತ್ತೆ. ಸಣ್ಣ ಕರಡಿನಲ್ಲಿ ಭಾಳ important pancreatic juice, bile juice, succus entericus, ಇವೆಲ್ಲವೂ ಕೂಡ ನಾವು ತಿಂದ ಆಹಾರವನ್ನು ಡೈಜೆಸ್ಟ್ ಮಾಡಲಿ. ಡೈಜೆಷನ್ ಅಂದರೆ ನಾವು ತಿಂದ ಆಹಾರನ ಬ್ರೇಕ್ ಮಾಡೋದು ಪಾರ್ಟಿಕಲ್ಸ್ ಆಗಿ. ಕಾರ್ಬೋಹೈಡ್ರೇಟ್ಸು, ಪ್ರೋಟೀನ್ಸು, ಫ್ಯಾಟ್ಸು ಇವೆಲ್ಲವನ್ನು ಕೂಡ ಬೇರೆ ಬೇರೆ ರೀತಿಯಲ್ಲಿ ಡೈಜೆಷನ್ ಮಾಡಿ ಅಬ್ಸರ್ವ್ ಮಾಡ್ಕೊಳ್ಳೋದು. ಈ ಗಟ್ಟಲ್ಲಿ ಅನೇಕ ಬ್ಯಾಕ್ಟೀರಿಯಾ ಇರ್ತವೆ, ಅದನ್ನು Gut ಫ್ರೆಂಡ್ಲಿ ಬ್ಯಾಕ್ಟೀರಿಯಾ ಅಂತೀವಿ. ಇವು ಭಾಳ ಇಂಪಾರ್ಟೆಂಟು, ಫುಡ್ ಡೈಜೆಸ್ಟ್ ಮಾಡಲಿಕ್ಕೆ ಅದು ಭಾಳ ಇಂಪಾರ್ಟೆಂಟ್ ಇರುತ್ತೆ. ಸೊ ಅದರಿಂದ ನಮ್ಮ Gut Health ನ ಹೆಂಗೆ ಕಾಪಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಅಂದರೆ ಸಫಿಷಿಯೆಂಟ್ ವಾಟರ್ ತೊಗೊಳ್ಳೋದು, ಸೊಪ್ಪು ತರಕಾರಿಗಳನ್ನು ತಿನ್ನೋದು, ಹಣ್ಣುಗಳನ್ನು ತಿನ್ನೋದು, ಇವೆಲ್ಲವೂ ಕೂಡ ಫೈಬರ್. ನೋಡಿ, ಭಾಳ ಜನಕ್ಕೊಂದು ತಪ್ಪು ಕಲ್ಪನೆ ಇದೆ, ಚೆನ್ನಾಗಿ ಡೈಜೆಷನ್ ಆದರೆ ಚೆನ್ನಾಗಿ ಮೋಷನ್ ಆಗುತ್ತೆ ಅಂತ. ಇಲ್ಲ, ನೀವು ತಿನ್ನುವ ಆಹಾರದಲ್ಲಿ ಡೈಜೆಸ್ಟ್ ಆಗದಿರುವಂಥ ಪಾರ್ಟಿಕಲ್ಸ್ನ ನಾವು ಫೈಬರ್ ಅಂತೀವಿ, ನಾರಿನ ಅಂಶ. ಸಿಂಪಲ್ ಎಕ್ಸಾಂಪಲ್ನ ನೀವು ಚೇಪೆ ಹಣ್ಣು ತಿನ್ನಿ, ಅದರೊಳಗೆ ಕಾರ್ಬೋಹೈಡ್ರೇಟ್ ಇರುತ್ತೆ, ಪ್ರೋಟೀನ್ ಇರುತ್ತೆ, ಎಲ್ಲ ಇರುತ್ತೆ. ಆದರೆ ಆ ಬೀಜಗಳಿರ್ತಾವಲ್ಲ, ಅದನ್ನು ನಾವು ಫೈಬರ್ ಅಂತೀವಿ. ಅದನ್ನು Stomach ಅರಿಲಿಕ್ಕಾಗಲ್ಲ, ಕರುಳು ಅದನ್ನು ಡೈಜೆಸ್ಟ್ ಮಾಡೋಕ್ಕಾಗಲಿಲ್ಲ, ಅದು ಹಂಗೆ ಪಾಸ್ ಆಗುತ್ತೆ, ಅದನ್ನೇ ನಾವು ಫೈಬರ್ ಅನ್ನೋದು. ಸೊ ಮನುಷ್ಯ ಆರೋಗ್ಯವಾಗಿ ಮೋಷನ್ ಮಾಡಬೇಕು ಅಂದರೆ ಸಾಕಷ್ಟು ರಫೇಜ್ ಇರಬೇಕು, ಅದನ್ನೇ ನಾವು ಫೈಬರ್ ಅನ್ನೋದು. ಸೊ ಗಟ್ನಾಗಿರೋ ಬ್ಯಾಕ್ಟೀರಿಯಾ ಪ್ಲಸ್ ರಫೇಜು ಪ್ಲಸ್ ಎಲ್ಲ ಹಾರ್ಮೋನ್ಸು ಇವೆಲ್ಲವನ್ನು ಸೇರಿ ಎಲ್ಲೋ ಒಂದು ಕಡೆ Gut Health ಅಂತೀವಿ. ಅದಕ್ಕೆ ದೊಡ್ಡವರು ತುಂಬ ಚೆನ್ನಾಗಿ ಹೇಳಿದ್ದಾರೆ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ. ಈ ಊಟ ಡೈಜೆಸ್ಟಿವ್ ಸಿಸ್ಟಮ್ನಲ್ಲಿ ಹೆಂಗೆ ಆಕ್ಟ್ ಆಗುತ್ತೆ, ಹೆಂಗೆ ನಮ್ಮ ಸಿಸ್ಟಮ್ ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳುತ್ತೆ, ಅದಕ್ಕೆ ಹೇಳೋದು all over the world vegetarian food is the best food. In fact ಯುರೋಪಿಯನ್ಸ್ನಲ್ಲಿ ಕರುಳಿನ ಕ್ಯಾನ್ಸರ್ ಜಾಸ್ತಿ, ಯಾಕಂದರೆ ಅವ್ರು ತುಂಬ ರೆಡ್ ಮಟನ್ ತಿಂತಾರೆ, ಬೀಫ್ ತಿಂತಾರೆ. ಆದ್ದರಿಂದ ಯಾರು ವೆಜಿಟೇರಿಯನ್ ಫುಡ್ ಜಾಸ್ತಿ ತಿಂತಾರಲ್ಲ ಅವರಿಗೆ ಕರುಳಿನ ಕ್ಯಾನ್ಸರ್ ಆಗೋ ಚಾನ್ಸಸ್ ಕಡಿಮೆ. ಯಾರು non vegetarian particular red mutton ತಿಂತಾರಲ್ಲ ಅವರಿಗೆ ಕರುಳಿನ ಕ್ಯಾನ್ಸರ್ ಜಾಸ್ತಿ.
ಈವನ್ ಸ್ಟಮಕ್ನಾಗೂ ಕೂಡ ಜಪಾನ್ನಾಗ highest cases of cancer stomach. ಯಾಕಂದರೆ ಅವ್ರು ಫಿಶ್ ತಿಂತಾರೆ, ಸ್ಮೋಕ್ಡ್ ಸಾಲ್ಮನ್ ಫಿಶ್ ಅಂತ ಒಂದು ಫಿಶ್ ಇದೆ, ಅವ್ರನ್ನ ಸ್ಮೋಕ್ ಮಾಡಿ ತಿಂತಾರೆ, ಅಂದರೆ ಫ್ರೈ ಮಾಡಿ, ಅದರಿಂದ ಅವ್ರಿಗೆ ಕ್ಯಾನ್ಸರ್ ಬರುತ್ತೆ. ಸೊ ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡು Stomach ಕ್ಯಾನ್ಸರ್ ಹೈಯೆಸ್ಟು, ಅದಾದಮೇಲೆ ಕರುಳಿನ ಕ್ಯಾನ್ಸರ್ ಇದೆ, ಅದಾದಮೇಲೆ ಗುದದ್ವಾರದ ಕ್ಯಾನ್ಸರ್ ಅಂದರೆ ರೆಕ್ಟಲ್ ಕ್ಯಾನ್ಸರ್, ಇವೆಲ್ಲ ಇಂಪಾರ್ಟೆಂಟ್ ಇರೋದ್ರಿಂದ ಯಾರಿಗೇ ಆಗಲಿ ಒಂದು ಸಾರಿ ವಾಂತಿ, ರಕ್ತ ವಾಂತಿ ಆದರೆ ಹೆಮೆಟೆಮೆಸಿಸ್ ಅಂತೀವಿ. ಒಂದು ಸಾರಿ ಮೋಷನ ಬ್ಲಡ್ ಹೋದರೆ ಅದನ್ನು ಬ್ಲೀಡಿಂಗ್ ಪರ್ ರೆಕ್ಟಮ್ ಅಂತೀವಿ ನಾವು. ಸೊ ದಯವಿಟ್ಟು ಇಂಥವರು ವೈದ್ಯರ ಬಳಿ ಬಂದು ತಪಾಸಣೆ ಮಾಡಿಸ್ಕೊಂಡು ನಿಮಗೆ ಏನಾಗಿದೆ ಅನ್ನೋದನ್ನು ತಿಳ್ಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ತೊಗೊಳ್ಳೋದು ಒಳ್ಳೆಯದು.